Hi friends, welcome to the channel Manjushri General and Kitchen. I hope so ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತೇನು ವ್ಲಾಗ್ ಮಾಡ್ತಾ ಇಲ್ಲ, ಜಸ್ಟ್ ಒಂದು ನ್ಯೂ ಇಯರ್ ವಿಶಸ್ನ ಮಾಡಿಬಿಟ್ರಾಯ್ತು ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಾ. ಪೂಜೆ ಕೂಡ ಆಯಿತು. ಇವತ್ತು ಶುಕ್ರವಾರ. ಸೊ ಇವಾಗ ಟೈಮ್ ಹನ್ನೆ ಹನ್ನೊಂದುವರೆ ಆಯಿತು. ಫ್ರೆಂಡ್ಸ್, ಹೇಳಬೇಕು ಅಂದರೆ ಹೊಸ ವರ್ಷನ ನಾನು ಆಚರಿಸೋದು ಬಿಟ್ಟು ಹನ್ನೆರಡು ವರ್ಷ ಆಯಿತು. ಸೊ ಹನ್ನೆರಡು ವರ್ಷದಿಂದನೂ ನಾನು ಹೊಸ ವರ್ಷನ ಸೆಲೆಬ್ರೇಟ್ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ನಾನು ಮುಂದೆ ಬರುವ ವಿಡಿಯೋಗಳಲ್ಲಿ ಗೊತ್ತಾಗುತ್ತೆ. ಹಾಗೆ ನಾನು ವರ್ಕ್ ಮಾಡಬೇಕಾದ್ರೆ ಅಲ್ಲಿ ಎಲ್ಲರೂ ಸೆಲೆಬ್ರೇಷನ್ ಮಾಡ್ತಿದ್ರು, ನಾನು ಅಷ್ಟೇ ಭಾಗವಹಿಸ್ತಿದ್ದೆ. ಜಸ್ಟ್ ನಾನಂತೂ ಪರ್ಸ್ನಲ್ಲಿ ಯಾವತ್ತೂ ಇಷ್ಟಪಟ್ಟು. ಎಲ್ಲರಿಗೂ ಗೊತ್ತಿರುವಂಗೆ ಹಿಂದೂ ಧರ್ಮದ ಪ್ರಕಾರ ಹೊಸ ವರ್ಷವನ್ನು ಯುಗಾದಿ ದಿನದಂದು ಆಚರಣೆ ಮಾಡಿದರೆ, ಕ್ಯಾಲೆಂಡರ್ ಪ್ರಕಾರ ಪ್ರಪಂಚವೇ ಜನವರಿ ಒಂದಕ್ಕೆ ಆಚರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ, ಎಲ್ಲರಿಗೂ ಗೊತ್ತಿರೋ ವಿಚಾರನೇ ಇರುತ್ತೆ. ಈ ಎರಡು ಸಾವಿರ ಇಪ್ಪತ್ತೊಂದನೇ ಇಸ್ವಿನಲ್ಲಿ ನಾವು ಸುಮಾರು ಜನನ ಕಳ್ಕೊಂಡಿದ್ದೀವಿ. ಹಾಗೆ ಸುಮಾರು ಜನ ನನಗೆ ನಮಗೆ ಹೊಸ ಹೊಸ ಫ್ರೆಂಡ್ಸ್ ಕೂಡ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ಕಡೆ ಕಳ್ಕೊಂಡು ನೋವು, ಒಂದು ಕಡೆ ಸಿಕ್ಕಿರೋ ಖುಷಿ. ಜೀವನ ಅಂದರೆ ಹಾಗೆ ಅಲ್ವಾ, ಏನಾದರೂ ಒಂದು ಕಳ್ಕೊಂಡಿರ್ತೀವಿ, ಮತ್ತೆ ಏನಾದರೂ ಒಂದು ಪಡ್ಕೊಂಡಿರ್ತೀವಿ. ಆ ನೋವು ನವಿ ನಲಿವಿನೊಂದಿಗೆ ನಾವು ಜೀವನ ಸಾಗಿಸ್ತಾ ಹೋಗ್ಬೇಕು. ಯಾಕಂದರೆ ಲೈಫ್ ಇದು ಅರ್ಧಕ್ಕೆ ಬಿಟ್ಟು ಹೋಗ್ ಹೋಗೋಕ್ಕೆ ಇದು ಮನುಷ್ಯ ಜೀವನ ಇದೆ. ಸೊ ಹಾಗಾಗಿ ಈ ಒಂದು ಅದ್ಭುತ ದೇವರು ನಮಗೆ ಕೊಟ್ಟಿರೋ ಅಬ್ ಅದ್ಭುತ ಅವಕಾಶ ಅಂತಲೇ ಹೇಳ್ಬೋದು. ಈ ಜೀವನನ ನಾವು ಇರೋವರೆಗೂ ಒಳ್ಳೆ ಮಾರ್ಗದಲ್ಲಿನೇ ತೊಗೊಂಡು ಹೋಗಬೇಕು, ಒಳ್ಳೆ ಜನರನ್ನು ಭೇಟಿಯಾಗಬೇಕು, ಒಳ್ಳೆ ಜನರೊಂದಿಗೆ ಬೆರಿಬೇಕು, ಅದೇ ಲೈಫು. ಸೊ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ನನಗೆ ಒಂದು ಹೊಸ ಫ್ಯಾಮ್ಲಿ ಸಿಕ್ಕಿದೆ, ಅದೇ ಒಂದು ಖುಷಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ತುಂಬಾ ಸಪೋರ್ಟ್ ಮಾಡ್ತೀರಾ. ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ, ನನ್ನ ಪ್ರತಿಯೊಂದು ನೋವು ನಲಿವು ಸಂತೋಷ ಎಲ್ಲದರೊಳಗೂ ನೀವು ಭಾಗಿಯಾಗ್ತೀರಾ, ಎಲ್ಲನೂ ನೀವು ಹಂಚ್ಕೊತೀರಾ. ನಾನು ಏನಾದರೂ ಸ್ವಲ್ಪ ಹೇಳಿಲ್ಲ ಅಂದರೆ ನೀವು ಎಲ್ಲರೂ ಬೇಜಾರಾಗ್ತೀರಾ, ಯಾಕೆ ಹೇಳಲ್ಲ ನನಗೆ, ಏನಾದರೂ ಇದ್ದರೆ ಹೇಳ್ಕೊಳ್ಳಿ ಅಂತ. ಯಾರು ಸಿಗ್ತಾರೆ ಇಷ್ಟೊಂದು ಎಲ್ಲ ನಮಗೆ ಪ್ರೀತಿ ತೋರಿಸೋರು? ನಮಗೆ ಸಂಬಂಧಿಕರು ಮತ್ತು ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಅವರು ಏನೋ ನಮ್ಮ ನೋವು ಕೇಳ್ತಾರೆ ಅಂದರೆ ಒಂದು ಅರ್ಥ ಇರುತ್ತೆ.
ಎಲ್ಲೋ ನೀವಿದ್ದು ಎಲ್ಲೋ ನಾನಿದ್ದು ನೀವು ನನಗೆ ಇಷ್ಟು ಸಪೋರ್ಟ್ ತೋರಿಸ್ತೀರಾ ಅಂದರೆ ನಾನು ನನ್ನ ಫ್ಯಾಮ್ಲಿಗಿಂತ ಹೆಚ್ಚು ನಾನು ನಿಮ್ಮನ್ನು ನಂಬಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಪ್ರೋತ್ಸಾಹ ಪ್ರೀತಿ ನನಗೆ ಕೊನೆವರೆಗೂ ಹೀಗೆ ಇರುತ್ತೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ನಂಬಿದ್ದೀನಿ. ಅದನ್ನು ನೀವು ಉಳಿಸ್ಕೋತೀರಂತ ನಂಬಿದ್ದೀನಿ ಕೂಡ. ನಾನು ಹಳೆ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ನನ್ನ ಇನ್ನೊಂದು ಫ್ಯಾಮಿಲಿ ಅಂದರೆ ನೀವು ನೀವು ಬಿಟ್ಟರೆ ನನಗೆ ಮತ್ತೆ ಯಾವ ಫ್ಯಾಮಿಲಿನೂ ಇಲ್ಲ. ನನ್ನ ಫ್ಯಾಮಿಲಿ ಬಿಟ್ಟರೆ ಮತ್ತೆ ನನಗೆ ಇರೋ ಇನ್ನೊಂದು ಫ್ಯಾಮಿಲಿ ಅಂದರೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅಂತ ಸುಮಾರು ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ. ಮೊನ್ನೆ ದಿನ ಕೇಳ್ತಾ ಇದ್ದರು ಲೈವಲ್ಲಿ, ನೀವು ಹೊಸ ವರ್ಷದ ಸೆಲೆಬ್ರೇಷನ್ ಯಾವ ರೀತಿ ಮಾಡ್ತೀರಾ ವಿಡಿಯೋ ಮಾಡಿ ಅಂತ ಹೇಳಿದರು. ಸೊ ನಾನು ಹನ್ನೆರಡು ವರ್ಷ ಆಯಿತು ಈ ಒಂದು ಹೊಸ ವರ್ಷನ ಸೆಲೆಬ್ರೇಷನ್ ಮಾಡೋದು ಬಿಟ್ಟು. ಸೊ ಮುಂದೆ ನನಗೆ ಹೊಸ ವರ್ಷ ಎಷ್ಟು ಖುಷಿ ಕೊಡುತ್ತೋ ಅಷ್ಟೇ ದುಃಖನೂ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಪ್ರತಿ ವರ್ಷವೂ ಹಾಗೆ ತೊಗೊಂಡು ಹೋಗ್ತೀನಿ. ಆದರೆ ಸೆಲೆಬ್ರೇಷನ್ ಅಂತೂ ಮಾಡಿಲ್ಲ, ಮಾಡಬೇಕು ಅಂತಾನೂ ಅನಿಸಿಲ್ಲ. ಯಾಕಂದರೆ ಆ ನ್ಯೂ ಇಯರ್ ಅನ್ನೋದು ನನ್ನ ಒಂದು ಲೈಫಲ್ಲಿ ಮರೆಯಲಾಗದ ಒಂದು ನೋವುಗಳನ್ನೇ ಅನುಭವಿಸಿದ್ದೀನಿ ನಾನು. ಸೊ ಹಾಗಾಗಿ ಹೊಸ ವರ್ಷನ ನಾನು ಕಾಮನ್ ಡೇ ಆಗೇ ತೊಗೊಂಡ್ಬಿಡ್ತೀನಿ. ಯುಗಾದಿ ಬರುತ್ತಲ್ವ, ಸೊ ಯುಗಾದಿನ ಎಲ್ಲರೂ ಹೊಸ ವರ್ಷ ಅಂತ ಅಂತಾರೆ. ಬಟ್ ನಾನು ಯುಗಾದಿನೂ ಕೂಡ ಹೊಸ ವರ್ಷ ಅಲ್ಲ, ಜನವರಿ ಕೂಡ ಅಲ್ಲ, ಎಲ್ಲ ದಿನಗಳನ್ನು ಹೊಸ ವರ್ಷನೇ ಅಂತ ನಾನು ತೊಗೊಂಡು ಹೋಗ್ತಾ ಇರ್ತೀನಿ. ಯಾಕಂದರೆ ನಾನು ಎಷ್ಟು ಖುಷಿಯಿಂದ ಇರಬೇಕು ಅಂತೀನಿ, ಆ ಹಿಂದೆ ಒಂದು ನೋವು ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ನಾನು ಎಲ್ಲ ದಿನಗಳನ್ನು ಹೊಸ ವರ್ಷನೇ ಅಂತ ತೊಗೊಂಡು ಹೋಗ್ತೀನಿ. ಸೆಲೆಬ್ರೇಷನ್ ಅಂತೂ ಮಾಡಿಲ್ಲ. ಹಾಗೆ ನಾನು ವರ್ಕ್ ಮಾಡೋ ಪ್ಲೇಸಲ್ಲಿ ಎಲ್ಲರೂ ಸೆಲೆಬ್ರೇಷನ್ ಮಾಡ್ತಾಯಿದ್ರು, ನಾನು ಅಟೆಂಡ್ ಆಗ್ತಿದ್ದೆ ಅಷ್ಟೇ. ಅದು ಬಿಟ್ಟರೆ ನಾನು ಪರ್ಸ್ನಲಿ ಹೊಸ ವರ್ಷನ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಬೇಕು ಅಂತ ಇನ್ನೂವರೆಗೂ ಅನಿಸಿಲ್ಲ. ನೋಡೋಣ ಮುಂದೆ ಆ ದೇವರ ಆಶೀರ್ವಾದ ನನ್ನ ಲೈಫಲ್ಲಿ ಎಲ್ಲ ನೋವು ದುಃಖಗಳನ್ನು ದೂರ ಮಾಡಿ ನನಗೂ ಒಂದು ಒಳ್ಳೆಯ ದಿನಗಳ ಬಂದರೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೊಸ ವರ್ಷನ ಯಾವ ರೀತಿ ನಾನು ಸೆಲೆಬ್ರೇಷನ್ ಮಾಡಿದ್ದೀನಿ ಅಂತ. ಇನ್ನೊಂದು ಹೇಳಬೇಕು ಅಂದರೆ, ದಯವಿಟ್ಟು ಇದೊಂದು ಕಿವಿ ಮಾತಂತಲೇ ತಿಳ್ಕೊಳ್ಬೋದು. ಹೊಸ ವರ್ಷ ಬರ್ತಾ ಇದೆ, ಇನ್ನೇನು ಒಂದೇ ದಿನ ಉಳಿದಿದೆ. ಸೊ ಹಿಂದೆ ಆದ ಘಟನೆಗಳನ್ನೆಲ್ಲ ಮರ್ತು ಬಿಡಿ, ಮುಂದೆ ಏನು ಬರುತ್ತೋ ಅದನ್ನು ಸ್ವೀಕರಿಸ್ತಾ ಹೋಗಿ. ಹಾಗೆ ಯಾರದೇ ಜೊತೆ ಮನಸ್ತಾಪ ಇದ್ದರೂ ಕೂಡ ಅದು ಇವತ್ತಿಗೆ ನೀವು ಕೊನೆ ಮಾಡಿ. ಯಾಕಂದರೆ ಮನಸ್ತಾಪ, ಈ ಸೇಡು, ದ್ವೇಷ ಅನ್ನೋದಿದೆ ಅಲ್ವಾ, ಅದು ನಿಮ್ಮನ್ನೇ ಸುಡುತ್ತೆ. ಯಾಕಂದರೆ ನಾವು ಎಷ್ಟು ಪ್ರೀತಿಯಿಂದ ಇದ್ದರೂ ಕೂಡ ಜನಗಳು ನಮ್ಮ ಬೆನ್ನಿಗೆ ಚೂರಿ ಹಾಕೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಆದರೂ ನಾವು ಅವ್ರಿಗೆ ಪ್ರೀತಿನೇ ಕೊಡ್ತಾ ಹೋಗಬೇಕು. ಒಂದಲ್ಲ ಒಂದಿನ ಅದು ಅವ್ರು ಮಾಡೋ ತಪ್ಪು ಅಂತ ಅವ್ರಿಗೆ ಅರಿವು ಆಗೇ ಆಗುತ್ತೆ. ನಾವು ಅವ್ರು ದ್ವೇಷ ಮಾಡ್ತಾರಂತ ನಾವು ದ್ವೇಷ ಮಾಡ್ಕೊತ ಕುಂತ್ರೆ, ಇಬ್ಬರು ದ್ವೇಷ ಮಾಡ್ಕೊಂಡು ಕುಂದ್ರೋದ್ರಿಂದ ಇಬ್ಬರು ಲೈಫ್ ಕೂಡ ಹಾಳಾಗುತ್ತೆ. ಸೊ ದಯವಿಟ್ಟು ಹೇಳ್ತೀನಿ, ಆಗಲೇ ಹೇಳ್ದಾಗೆ ಇದೊಂದು ಕಿವಿ ಮಾತು ಅಂದ್ಕೊಳ್ಳಿ. ಎಲ್ಲರ ಜೊತೆ ಪ್ರೀತಿಯಿಂದ ಇರಿ, ಪ್ರೀತಿಯಿಂದ ಬದುಕಿ. ಯಾರಿಗೆ ಗೊತ್ತು ನಾಳೆ ದಿನ ಹೇಗಿರುತ್ತೆ ಅಂತ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ ಅಲ್ವಾ. ಸೊ ಹಾಗಾಗಿ ಇರೋಷ್ಟು ದಿನ ಪ್ರೀತಿ, ಸಂತೋಷ, ವಾತ್ಸಲ್ಯದಿಂದ ಇದ್ದರೆ ನಮಗೂ ಖುಷಿ, ಅವ್ರಿಗೆ ಖುಷಿ ಅಲ್ವಾ? ಅನಾವಶ್ಯಕವಾಗಿ ನೆಮ್ಮದಿನ ಹಾಳು ಮಾಡ್ಕೋಬೇಡಿ. ನಿಮ್ಮ ಸುತ್ತಮುತ್ತಲಿನ ವಾತಾವರಣ, ನಿಮ್ಮ ಸುತ್ತಮುತ್ತಲಿನ ಪರಿಸರ, ಜನಗಳ ಯಾವ ರೀತಿ ಇರ್ತಾರೆ, ಅವ್ರಿಗೆ ಒಂದು ಒಂದು ಸ್ಮೈಲ್ ಕೊಡಿ ಸಾಕು, ಅವರು ಕೂಡ ಸ್ಮೈಲ್ ಕೊಡ್ತಾರೆ. ಸೊ ನೀವು ಮುಖನ ಗಂಟು ಮಾಡ್ಕೊಂಬಿಟ್ರೆ ಅವ್ರ ಮುಖನ ಗಂಟು ಮಾಡ್ಕೋತಾರೆ. ಸೊ ಅಲ್ವಾ, ನಾವು ಹೇಗಿರ್ತೀವೋ ಹಾಗೆ ಜನಗಳು ಕೂಡ ಇರ್ತಾರೆ. ದುಡ್ಡೇ ಶಾಶ್ವತ ಅಲ್ಲ, ದುಡ್ಡೇ ಲೈಫ್ ಅಲ್ಲ. ಸೊ ದುಡ್ಡಿಗೋಸ್ಕರ ಎಷ್ಟೋ ಜನ ಎಂತೆಂಥೋ ಕೆಟ್ಟ ಕೆಲಸನ ಮಾಡ್ತಾ ಇರ್ತಾರೆ. ಸೊ ದುಡ್ಡು ಒಂದೇ ಲೈಫ್ ಅಲ್ಲ, ದುಡ್ಡಿಗೂ ಮೀರಿ ಸಂಬಂಧಗಳಿದೆ. ಆದಷ್ಟು ಫ್ಯಾಮಿಲಿಗೆ ಟೈಮ್ ಕೊಡಿ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಆವಾಗಲೇ ಗೊತ್ತಾಗೋದು ಒಬ್ಬರೊಬ್ಬರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗುತ್ತೆ. ನೀವು ಫ್ಯಾಮಿಲಿಗೆ ಟೈಮ್ ಕೊಡೋದ್ರಿಂದ ನಿಮ್ಮ ಒಂದು ಅಭಿರುಚಿ ಏನು, ಅವರ ಒಂದು ಅಭಿರುಚಿ ಏನು ಅನ್ನೋದು ಕೂಡ ತಿಳಿಯುತ್ತೆ. ಸೊ ಹಳೆ ವರ್ಷದಲ್ಲಿ ಏನೇನು ತಪ್ಪು ಮಾಡಿದ್ದೀರಾ ಅದೆಲ್ಲ ಅವತ್ತಿಗೆ ಬಿಟ್ಬಿಡಿ. ಈಗ ಹೊಸ ವರ್ಷ ಬರ್ತಾ ಇದೆ, ಹೊಸ ಮನುಷ್ಯನಾಗಿ ಹೊಸ ಜೀವನನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಇದೊಂದು ಪುಟ್ಟ ವಿಡಿಯೋನ ಮಾಡಿದ್ದೀನಿ. ನನಗೆ ಎಷ್ಟು ಗೊತ್ತೋ, ನಾನು ಏನನ್ನು ಕಂಡಿದ್ದೀನೋ ನನ್ನ ಲೈಫ್ನಲ್ಲಿ ಅದನ್ನು ಸ್ವಲ್ಪ ಮಟ್ಟಿಗೆ ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಹೇಗೆ ಅನ್ನಿಸ್ತಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ವರ್ಷ ಅವರು ನನಗೆ ಹಾಯ್ ಹೇಳಿ ಅಂತ ಹೇಳಿದರು. ಹಾಯ್ ವರ್ಷ ಅವರೇ, ನಿಮಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ನಿಮ್ಮ ಬಾಳಲ್ಲಿ ಕೂಡ ಹೊಸ ವರ್ಷ ಹೊಸತನವನ್ನು ತರಲಿ ಅಂತ ಆ ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಎಲ್ಲರ ಆಶೀರ್ವಾದ ನಿಮ್ಮ ಮೇಲೆ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ಕೊತ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. Once again wish you happy new year to all. Take thank you for the watching. Thank you.